ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಬಹಳ ಒಂದು ಮುಖ್ಯವಾದಂಥ ಮಾಹಿತಿ ಏನಂದರೆ, ನೋಡಿ ನಿಮ್ಮ ಇಲ್ಲಿ ಸೈಡಲ್ಲಿ ಕಾಣ್ತಾ ಇರ್ಬೋದು ನೋಡಿ, ಇಲ್ಲಿ ಪಾಚಿ ಇದಾಗಿದೆ ಅಲ್ಲ ಸೈಡಲ್ಲಿ. ಸೊ ನೋಡಿ ಅಲ್ವಾ, ಒಂದು ಇದು ಕ್ರಿಯೇಟ್ ಆಗಿದೆ ನೋಡಿ, ಪಾಚಿ ಕ್ರಿಯೇಟ್ ಆಗಿದೆ ನೋಡಿ. ಸೊ ಇದರಿಂದ ಇದರಿಂದ ಏನು ಲಾಭ ಅಂತ ಹೇಳಿದರೆ, ಒಂದು ಫಿಶ್ ಫಿಶ್ ಅಂದರೆ ಈ ಫಿಶ್ ಉಂಟಲ್ಲ, ಲೈವ್ ಬೇಯರ್ ಫಿಶ್ ಅಂದರೆ ಡೈರೆಕ್ಟಾಗಿ ಮರಿ ಹಾಕುವಂಥ ಫಿಶ್. ಈಗ ಕೆಲವು ಫಿಶ್, ಈಗ ಫಿಶಲ್ಲಿ ಎರಡು ವಿಧ ಉಂಟು ನೋಡಿ, ಒಂದು ಎಗ್ ಲೇಯರ್ ಫಿಶ್ ಅಂತ, ಒಂದು ಲೈವ್ ಬಿಯರ್ ಫಿಶ್ ಅಂತ. ಲೈವ್ ಬಿಯರ್ ಫಿಶ್ ಡೈರೆಕ್ಟಾಗಿ ಮರಿ ಹಾಕುವಂಥ fish, egg layer fish egg ಅಂದರೆ ಮೊಟ್ಟೆ ಇಟ್ಟು ಮರಿ ಮಾಡುವಂತಹ ಫಿಶ್. ಸೊ ಇದು ಈ ಗಪ್ಪಿ ಫಿಶ್ ಉಂಟಲ್ಲ, ಎಗ್ ಲೇಯರ್ ಫಿಶ್ ಇದು. ಸೊ ಇದು ಮರಿ ಇಟ್ಟಾಗ ಅಂದರೆ ಮರಿ ಇಟ್ಟಾಗ ಉಂಟಲ್ವ, ಸೊ ಅದರಲ್ಲಿ ಅದಕ್ಕೆ ಫೀಡಿಗೆ ಅಂದರೆ ಅದು ಮರಿ ಬೆಳೀಲಿಕ್ಕೆ ಅಂದರೆ ನಾವು ಹಾಕುವ ಫೀಡ್ ಯಾವುದನ್ನು ಫಿಶ್ ಅಂದರೆ ಫಿಶ್ಶಿನ ಫ್ರೈಸ್ ಉಂಟಲ್ಲ, ಅದು ತಗೊಳ್ಳೋದಿಲ್ಲ. ನಾವು ಯಾವ ಎಷ್ಟೇ ಒಂದು ಕಾಸ್ಟ್ಲಿ ಆಗಿ ಎಷ್ಟೇ ಒಂದು ಒಳ್ಳೆಯ ವಿಟಮಿನ್ ಇರುವಂಥ ಫುಡ್ ಹಾಕಿದರೂ ಕೂಡ ಅದು ತಗೊಳ್ಳೋದಿಲ್ಲ. ಅದಕ್ಕೆ ಲೈ ಬಿಯ ಲೈ ಲೈಫ್ ಫೀಡ್ ಬೇಕಾಗಿರುತ್ತೆ. ಸೊ ಲೈಫ್ ಫೀಡ್ನ ಲೈಫ್ ಫೀಡಿಗೆ ನಾವು ಮುಖ್ಯವಾಗಿ ಅದು ಅಂದರೆ ಹುಟ್ಟಿದ ಮರಿ ಅಂದರೆ ಸಣ್ಣ, ಅದರ ಬಾಯಿ ಕೂಡ ಸಣ್ಣದಿರ್ತದೆ ನೋಡಿ ಅಲ್ವಾ. ಸೊ ಆವಾಗ ಈ ಇದರಲ್ಲಿ ನೋಡಿ, ಈ ಪಾಚಿಯಲ್ಲಿ ಉಂಟಲ್ವ, ಈ ಪಾಚಿ ಉಂಟಲ್ವಾ, ಇದರಲ್ಲಿ ಮೈಕ್ರೋ ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗುತ್ತೆ. ಅಂದರೆ ಸಣ್ಣ ಸಣ್ಣ ಇಂದ ನಮಗೆ ನಮ್ಮ ಕಣ್ಣಿಗೂ ಕೂಡ ಕಾಣದಂಥ ಒಂದು ಸಣ್ಣ ಸಣ್ಣ ಮೈಕ್ರೋ ಬ್ಯಾಕ್ಟಿ ಬ್ಯಾಕ್ಟೀರಿಯಾ ಇದರಲ್ಲಿ ಕ್ರಿಯೇಟ್ ಆಗ್ತದೆ. ಸೊ ಅದು ಈ ಫಿಶ್ಶಿನ ಫ್ರೈಸಿಗೆ, ಫಿಶ್ಶಿನ ಮರಿಗಳು ನೋಡಿ, ಈ ಫಿಶ್ಶೇ ಬಹಳ ಒಂದು ಸಣ್ಣದಿದೆ ನೋಡಿ, ಇದಕ್ಕಿಂತ ಸಣ್ಣದಿರುತ್ತೆ ಇದರ ಮರಿಗಳು. ಸಾಧಾರಣ ಒಂದು ಒಂದೇ ಒಂದು ಸಣ್ಣ ಒಂದು ಒಂದು ಇಷ್ಟೇ ದೊಡ್ಡದು, ಇಷ್ಟು ದೊಡ್ಡ ಕೂಡ ಇಲ್ಲ, ಒಂದು ಸಣ್ಣದಿರುತ್ತೆ ಬಾಯಿ ಅದರದ್ದು ಆ ಫಿಶ್. ಸೊ ಅದರ ಬಾಯಿ ನೋಡಿ, ನೀವು ಆಲೋಚನೆ ಮಾಡಿ, ಅದರ ಬಾಯಿ ಒಂದು ಸ ಬಹಳ ಒಂದು ಸಣ್ಣದಿರುತ್ತೆ. ಒಂದು ನೀವು ಏನು ದಾರ ದಾರ ಉಂಟಲ್ಲ, ಸೊ ಅದರಷ್ಟು ಅದರಷ್ಟು ಕೂಡ ಇಲ್ಲ, ಅಷ್ಟು ಸಣ್ಣ ಇರುತ್ತೆ ಅದು. ಸೊ ಅದು ಹುಟ್ಟಿದಾಗಲೇ ತಕ್ಷಣ ಒಂದು ಏನು ಇದು ಫೀಡ್ ಮಾಡಲಿಕ್ಕೆ, ಫೀಡ್ ತಿನ್ನಲಿಕ್ಕೆ ಈ ಥರದ ಒಂದು ಈ ಪಾಚಿಯಲ್ಲಿ ನೋಡಿ, ಈ ಪಾಚಿಯಲ್ಲಿ ಸಣ್ಣ ಸಣ್ಣ ಮೈಕ್ರೋ ಮೈಕ್ರೋ ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗುತ್ತೆ ಉತ್ಪತ್ತಿ ಆಗುತ್ತೆ ಕ್ರಿಯೇಟ್ ಆಗುತ್ತೆ, ಮೈಕ್ರೋ ಮೈಕ್ರೋ ಬ್ಯಾಕ್ಟೀರಿಯಾದ್ದು ಉತ್ಪತ್ತಿ ಆಗುತ್ತೆ. ಸೊ ಅದು ಈ ಫಿಶ್ಶಿಗೆ ಬಹಳ ಒಳ್ಳೆಯದು, ಸಣ್ಣ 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 ಮರಿಗಳಿಗೆ ಕೂಡ. ಮತ್ತು ಏನಂತ ಹೇಳಿದರೆ, ಫುಡ್ ನೀವು ಫುಡ್ ಹಾಕುವಾಗ ಒಂದು ದಿವಸ ಫುಡ್ ಮಿಸ್ ಆಯಿತು ಅಂತಾದರೂ ಕೂಡ, ಒಂದು ದಿವಸ ನೀವೀಗ ಏನೋ ಒಂದು ಕೆಲಸದಲ್ಲಿ ಫುಡ್ ಹಾಕೋದನ್ನು ಮರ್ತು ಬಿಟ್ರಿ, ಸೊ ಆವಾಗ ಇದರಲ್ಲಿ ಇರುವಂಥ ದೊಡ್ಡ ದೊಡ್ಡ ಮೀನುಗಳು ಕೂಡ ಇದರಲ್ಲಿ ಬ್ಯಾಕ್ಟೀರಿಯಾ ಇರುತ್ತಲ್ಲ, ಸೊ ಅದನ್ನು ಅದನ್ನು ತಿಂತದೆ. ಫಿಶ್ಶಿಗೆ ಬೇಕಾದಂಥ ಬ್ಯಾಕ್ಟೀರಿಯಾ, ಅದು ಫಿಶ್ಶಿಗೆಲ್ಲ ಗೊತ್ತಿರುತ್ತೆ ಯಾವ ಬ್ಯಾಕ್ಟೀರಿಯಾ ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ಗೊತ್ತಿರುತ್ತೆ. ಸೊ ಇದರಲ್ಲಿ ಉತ್ಪತ್ತಿ ಆಗುವಂತಹ ಒಂದು ಬ್ಯಾಕ್ಟೀರಿಯಾವನ್ನು ಆ ಫಿಶ್ಗಳು ತಿಂತವೆ. ಸೊ ಆ ಫಿಶ್ಗಳಿಗೆ ಒಂದು ಫೀಡಾಗಿ ಅದು ಕೂಡ ಒಂದು ಒಳ್ಳೆಯ ಇದಾಗಿರ್ತದೆ. ಮತ್ತೊಂದು ಏನಂದರೆ, ಇದರಿಂದ ಈ ಇದರಿಂದ ಪಾಚಿಯಿಂದ ಪಾಚಿಯನ್ನು ಫಿಶ್ ಫೀಡ್ ಮಾಡುವಾಗ ಫೀಡ್ ಮಾಡುವಾಗ ಸೊ ಅದರ ಒಂದು ಕಲರ್ ಇನ್ಕ್ರೀಸ್ ಆಗಲಿಕ್ಕೆ, ಕಲರ್ ಅದರ ಕಲರ್ ಒಂದು ಜಾಸ್ತಿ ಆಗಲಿಕ್ಕೆ ಬಹಳ ಒಂದು ಯೂಸ್ಫುಲ್ ಆಗಿರುತ್ತೆ. ಬಹಳ ಒಂದು ಯೂಸ್ಫುಲ್ ಆಗಿ ಅಂದರೆ ಒಳ್ಳೆಯ ಕಲರ್ ಬಂದು, ಈಗ ನೋಡಿ ನೀವು ನೋಡ್ತಾ ಇರ್ಬೋದು, ಕೆಲವೆಲ್ಲ ಫಿಶ್ ನೋಡಿ ಎಷ್ಟೊಂದು ಕಲರ್ ಆ್ಯಕ್ಟಿವ್ ಆಗಿದೆ ನೋಡಿ. ಆ್ಯಕ್ಚುಲಿ ಬೇರೆ ಟ್ಯಾಂಕಲ್ಲೆಲ್ಲ ಫಿಶ್ ಉಂಟು, ಅದು ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೇನೆ. ಸೊ ಇದ್ರ ನೋಡಿ ಎಷ್ಟೊಂದು ಕಲರ್ಫುಲ್ ಆಗಿದೆ ಅಲ್ವಾ ಫಿಶ್.
ಅಲ್ವಾ. ಸೊ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ, ನಾವೀಗ ನಾವೀಗ ಎಷ್ಟೇ ಕಾಸ್ಟ್ಲಿ ಆದಂತಹ ಒಂದು ಫೀಡ್ ನಾವು ಇದು ಅಂಗಡಿಯಿಂದ ತಂದು ಎಷ್ಟೇ ಒಂದು ಕಾಸ್ಟ್ಲಿ ಆದ ಫೀಡ್ ಹಾಕಿದರೂ ಕೂಡ, ಈ ಲೈಫ್ ಫೀಡ್ ಅಂತ ಲೈಫ್ ಫೀಡ್ ಅಂತ ಬಂದರೆ ಉಂಟಲ್ವ, ಅದು ಅದರ ಮುಂದೆ ಏನೂ ಇಲ್ಲ. ಲೈಫ್ ಫೀಡ್ ಅಂದರೆ ಅಷ್ಟೊಂದು ಒಳ್ಳೆಯ ಒಂದು ವಿಟಮಿನ್ ಇರುವಂತಹ ಒಂದು ಫೀಡ್ ಲೈಫ್ ಫೀಡ್. ಸೊ ಹಾಗಾಗಿ ಈ ಪಾಚಿ ನೋಡಿ, ಈಕೆ ಈ ಥರ ಔಟ್ಡೋರಲ್ಲಿ, ಈಗ ನಾನೀಗ ಔಟ್ಡೋರಲ್ಲಿ ಫಿಶನ್ನು ಸಾಕ್ತಾ ಇದ್ದೇನೆ. ಸೊ ಇದು ಫ್ರಿಜ್ ಬಾಕ್ಸ್ ನೀವು ನೋಡ್ತಾ ಇರ್ಬೋದು, ಇದು ಒಂದು ವೇಸ್ಟೇಜ್ ಫ್ರಿಜ್ ಬಾಕ್ಸ್ ಅಲ್ವಾ. ಸೊ ಇದಕ್ಕೊಂದು ಸೈಡ್ಗೆಲ್ಲ ಇದು ನಮ್ಮ ಎಮ್ ಸಿಲೆಲ್ಲ ಹಾಕಿ ನೋಡಿ, ಇಲ್ಲಿ ಕಾಣ್ತಾ ಉಂಟಾ ನಿಮಗೆ? ಓ ಇಲ್ಲೆಲ್ಲ ನೋಡಿ ಎಮ್ ಸಿಲೆಲ್ಲ ಈ ಥರದ್ದೆಲ್ಲ ಸಣ್ಣ ಸಣ್ಣ ಹೋಲ್ ಇರ್ತದೆ, ಅದಕ್ಕೆಲ್ಲ ಎಮ್ ಸಿಲ್ ಹಾಕಿ ಫಿಲಪ್ ಮಾಡಿ ಅದಕ್ಕೆ ನೀರನ್ನು ಫಿಲ್ ಮಾಡಿ ಕಂಡೀಷನ್ ಮಾಡಿ ಸಾಕ್ತಾ ಇದ್ದೇನೆ ಫಿಶನ್ನು. ಸೊ ಫಿಶ್ ನೀವು ಕೂಡ ಫಿಶನ್ನು ಸಾಕುವಾಗ ಔಟ್ಡೋರಲ್ಲಿ ಸಾಕಿ ನೋಡಿ. ಇಲ್ಲಿ ಕೂಡ ನೋಡಿ ಇದು ಹಾಕಿದೆ ನೋಡಿ, ಇದಕ್ಕೆ ಪಾಚಿ ಫುಲ್ ಪಾಚಿ ಇದಾಗಿ ಹೋಗಿದೆ ನೋಡಿ. ಇದರಲ್ಲಿ ಕೂಡ ನಮ್ಮ ಎಮ್ ಸಿಲನ್ನು ಹಾಕಿದ್ದೇನೆ, ಇದರಲ್ಲಿ ಫುಲ್ ಇದಾಗಿ ಹೋಗಿದೆ ನೋಡಿ, ಪ್ಯಾಚ್ ಪಾಚಿಗೆ ಸೆಟ್ಟಾಗಿ ಹೋಗಿದೆ, ನೀರಿಗೆ ಸೆಟ್ಟಾಗಿ ಹೋಗಿದೆ. ಅಂದರೆ ಇದು ಸುಮಾರು ಇದಕ್ಕೆ ಒಂದು ನಾಲ್ಕೈದು ವರ್ಷ ಜಾಸ್ತಿ ಆಯಿತು, ಈ ಟಾಂಕಿಗೆ ನಾಲ್ಕೈದು ವರ್ಷ ಜಾಸ್ತಿ ಆಯಿತು. ನಿಮಗೆ ಎಲ್ಲಿ ಕೂಡ ಸಿಗ್ಬೋದು, ನಮ್ಮ ಈ ಗುಜರಿ ಅಂಗಡಿಯಲ್ಲಿ ಎಲ್ಲ ಹಾಳಾದಂತಹ ಫ್ರಿಜ್ ಅಥವಾ ಫ್ರಿಜ್ಜಿನ ಏನು ಫ್ರಿಜ್ ಇದು ಮಾಡ್ತಾರಲ್ಲ, ಸೊ ಅಲ್ಲಿ ಕೂಡ ನಿಮಗೆ ಸಿಗ್ತದೆ. ಫ್ರಿಜ್ ನಮ್ಮ ಅಂಗಡಿಯಲ್ಲಿ ಅಥವಾ ಸಿಗ್ತದೆ. ವೇಸ್ಟೇಜ್ ಫ್ರಿಜ್ ಅಂತ ಕೇಳಿದರೆ ಕೊಡ್ತಾರೆ ಸಾಧಾರಣ. ಇದು ಇದಂದರೆ ಇದು ಸ್ಟೀಲ್ ಫುಲ್ ಬಂದಿದೆ ನೋಡಿ, ನಿಮ್ಗೆ ಕಾಣ್ತಾ ಉಂಟಾ? ಇದರಲ್ಲಿ ಸ್ಟೀಲ್ ಕೂಡ ಉಂಟು, ಸ್ಟೀಲ್ ಬಂದು ಬರ್ತದೆ ಇಲ್ಲಿ, ಕಬ್ಬಿಣದ ಇದು ಬಂದು ಇದರಲ್ಲಿ ಬರ್ತದೆ. ಅಥವಾ ನಿಮಗೆ ಇದು ಬೇಕಂದರೆ ತಗೊಳ್ಬೋದು, ಬೇಡ ಅಂದರೆ ಇದು ಮಾತ್ರ ಸಿಗ್ತದೆ ನಿಮಗೆ, ಒಡೆದು ಕೊಡ್ತಾರೆ. ಇದು ಇದನ್ನೆಲ್ಲ ರಿಮೂವ್ ಮಾಡಿ ಇದು ಮಾತ್ರ ಸಿಗ್ತದೆ ನಿಮಗೆ. ಅದಕ್ಕೊಂದು ಸಾಧಾರಣ ಒಂದು ಇನ್ನೂರೈವತ್ತು ಇನ್ನೂರೈವತ್ತು ಮುನ್ನೂರು ಅಷ್ಟರ ಒಳಗೆ ಅದು. ಅಂದರೆ ಇದಕ್ಕೆ ಜಾಸ್ತಿ ಉಂಟು, ಇದಕ್ಕೆ ಸುಮಾರು ಒಂದು ಆರುನೂರು ಏಳ್ನೂರು ರೂಪಾಯಿ ಕೊಟ್ಟಿದ್ದೆ ನಾನು. ಸೊ ಇದು ಸ್ವಲ್ಪ ಗಟ್ಟಿಯಾಗಿರಲಿ ಅಂತೇಳಿ ಹೀಗೆ ತಗೊಂಡೆ ನಾನು, ಇಲ್ಲಾಂದರೆ ಇದು ಮಾತ್ರ ಸಿಕ್ಕಿದರೆ ಕೂಡ ಅಡ್ಡಿ ಇಲ್ಲ, ಅದರಲ್ಲಿ ಕೂಡ ಸಾಕ್ಬೋದು. ಸೊ ಏನಂದರೆ ವಿಷಯ ಏನಂದರೆ ಮುಖ್ಯವಾಗಿ ನೋಡಿ, ಈ ಥರ ನೋಡಿ ಔಟರಲ್ಲಿ ಇಟ್ಟರೆ ಹೊರಗಡೆ ಅಂದರೆ ಸೂರ್ಯನ ಬೆಸ ಬಿಸಿಲು ಬಿದ್ದಲ್ಲಿ ಇಟ್ಟರೆ ನೋಡಿ ಈ ಥರ ಫುಲ್ ಪಾಚಿ ಕ್ರಿಯೇಟ್ ಆಗ್ತದೆ. ಸೊ ಇದರಲ್ಲಿ ಮೈಕ್ರೋ ಬ್ಯಾಕ್ಟೀರಿಯಾ ಉತ್ಪತ್ತಿಯಾಗಿ ಸೊ ಅದು ಈ ಫಿಶ್ಶಿನ ಮರಿಗಳಿಗೆಲ್ಲ ಬಹಳ ಒಳ್ಳೆಯದು. ಮರಿಗಳಿಗಂತ ಅಲ್ಲ, ಪೇರೆಂಟ್ ಫಿಶ್ಶಿಗೂ ಕೂಡ ಬಹಳ ಒಳ್ಳೆಯದು. ಅಂದರೆ ಒಂದು ಒಂದು ಏನಾದರೂ ಒಂದು ಮಿಸ್ ಆಗಿ ನಾವೊಂದು ಟೈಮಿಗೆ ಫೀಡ್ ಹಾಕಲಿಕ್ಕೆ ಆಗಲಿಲ್ಲ ಅಥವಾ ಏನೋ ಒಂದು ಕೆಲಸದಲ್ಲಿ ಹೊರಗಡೆ ಹೋಗಿದ್ವಿ, ಸೊ ಆವಾಗ ಫುಡ್ ಹಾಕಲಿಕ್ಕೆ ಮರಿ ಮರಿತ ಮರ್ತೋದ್ರೆ ನಾವು ಈ ಅದೆಲ್ಲ ಫಿಶ್ಗಳೆಲ್ಲ ಈ ಫೀಡನ್ನು ಅಂದರೆ ಈ ಇದನ್ನು ಪಾಚಿಯನ್ನೆಲ್ಲ ತಿಂದು ಸೊ ಒಳ್ಳೆಯ ರೀತಿಯಿಂದ ಇರ್ತದೆ. ಸೊ ಹಾಗಂತ ಹೇಳಿ ಪಾಚಿಯನ್ನು ಯಾವಾಗಲೂ ತಿಂತದಂತ ಹೇಳಿ ನೀವು ಫುಡ್ ಹಾಕದಿರುವಂಥದ್ದೆಲ್ಲ ಮಾಡಲಿಕ್ಕೆ ಹೋಗಬೇಡಿ, ಫುಡ್ ಹಾಕಲೇಬೇಕು. ಅಲ್ಲಿ ಒಂದು ವೇಳೆ ನೀವು ಫುಡ್ ಹಾಕೋದನ್ನು ಮರೆತು ಹೋದರೆ, ಹೇಳಿದೆ ನಾನು, ಒಂದು ವೇಳೆ ಫುಡ್ ಹಾಕೋದನ್ನು ಮರೆತು ಹೋದರೆ ಈ ರೀತಿ ಪಾಚಿಯನ್ನು ತಿಂದು ಹೆಲ್ದಿಯಾಗಿರುತ್ತೆ ಫಿಶ್, ಸರಿಯಾ? ಸೊ ಫಿಶನ್ನು ಸಾಕುವಾಗ ನೋಡಿ, ಇದು ಏನಂದರೆ ಮತ್ತು ಮತ್ತೊಂದು ವಿಷಯ ಏನಂದರೆ ಇದರಲ್ಲಿ ಫುಲ್ ಗ್ರೀನ್ ವಾಟರ್ ಹಾಕ್ತೀವಿ, ಅಂದರೆ ಹಸಿರು ನೀರು ಹಾಕ್ತೀವಿ ಫುಲ್ಲಾಗಿ. ಈಗ ಮಳೆ ಅಲ್ವಾ, ಈಗ ಮಳೆಗಾಲ, ಸೊ ಹಾಗಾಗಿ ವೈಟ್ ವೈಟ್ ಉಂಟು ನೀರೆಲ್ಲ ಫುಲ್ಲು ಕ್ಲೀನಾಗಿ ಉಂಟು ನೋಡಿ. ನನ್ನ ಕೈ ಸ್ವಲ್ಪ ಬಂದರೆ ಸಾಕು ಎಲ್ಲ ಫಿಶ್ಗಳು ಒಟ್ಟಾಗ್ತದೆ ನೋಡಿ, ಫುಡ್ ಹಾಕ್ಲಿಕ್ಕೆ ಬರ್ತವೆ ಅಂತ ನೋಡಿ ಅಲ್ವಾ. ಫುಡ್ ಹಾಕ್ಲಿಕ್ಕೆ ಬಂದಿದ್ದಾರೆ ಅಂತೇಳಿ ಎಲ್ಲ ಫಿಶ್ಗಳು ಒಟ್ಟೊಟ್ಟಿಗೆ ಬರ್ತವೆ ನೋಡಿ.
ನೋಡಿ ನೋಡಿ ಕಾಣ್ತಾ ಉಂಟು ನನಗೆ ಎಲ್ಲ ಮರಿಗಳೆಲ್ಲ ಒಟ್ಟಾಗಿ ಬಂದಿದೆ ನೋಡಿ. ಇದು ನೋಡಲಿಕ್ಕೆ ಒಂದು ಬಹಳ ಒಂದು ಚೆಂದ. ಎಷ್ಟೇ ಹೇಳಿ ನೀವು ಏನೇ ಹೇಳಿ, ನಮ್ಮ ಏನು ಆರ್ಟಿಫಿಷಿಯಲ್ ಏನೇ ಇದ್ದರೆ ಕೂಡ ಇದು ನೋಡಿ ನ್ಯಾಚುರಲ್ ಪ್ಲ್ಯಾಂಟ್ ಉಂಟು ಇದರಲ್ಲಿ. ಹಾಂ, ಫಿಶ್ಗಳು ಬಹಳ ಹೆಲ್ದಿ ಆಗಿದೆ ನೋಡಿ. ಫಿಶ್ಗಳು ಹೇಗಿದ್ದೇವೆ ನೋಡಿ, ಎಷ್ಟೊಂದು ಬಹಳ ಹೆಲ್ದಿ ಆಗಿದೆ ನೋಡಿ. ಹಾಗೆಯೇ ನೀವು ನೋಡಿ ಇದರಲ್ಲಿ ಪಾಚಿ ಕ್ರಿಯೇಟ್ ಆಗ್ತದಲ್ಲ, ಈ ಪಾಚಿ ಬಹಳ ಒಂದು ಇಂಪಾರ್ಟೆಂಟ್. ಈ ಪಾಚಿ, ಈ ಗಿಡ, ಈ ಗಿಡ ಉಂಟಲ್ಲ, ಈ ಗಿಡ ಕೂಡ ಬಹಳ ಒಂದು ಇಂಪಾರ್ಟೆಂಟ್. ಈ ಗಿಡದ ಬಗ್ಗೆ ನಾನೊಂದು ವೀಡಿಯೋ ಮಾಡಿ ಹಾಕ್ತೇನೆ ನಾನು, ಆಯಿತಾ? ಗಿಡದ ಬಗ್ಗೆಯೂ ಕೂಡ ಒಂದು ವೀಡಿಯೋ ಮಾಡಿ, ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೇನೆ. ಸೊ ನೋಡಿ ಫಿಶ್ಗಳು ಬಹಳ ಒಂದು ಹೆಲ್ದಿಯಾಗಿರುತ್ತೆ. ಮತ್ತೊಂದು ಮುಖ್ಯವಾಗಿ ಏನಂದರೆ ಫ್ರೆಂಡ್ಸ್, ದಯವಿಟ್ಟು ಒಂದು ಅದು ಸಣ್ಣ ಇದು ಕೊಡುವಂಥ ಒಂದು ಇದು ಮಾಡಬೇಡಿ, ನೀವು ತಪ್ಪನ್ನು ಮಾಡಬೇಡಿ. ಸಣ್ಣ ಪ್ಲೇಸ್ ಕೊಡುವಂಥದ್ದು ತಪ್ಪನ್ನು ಯಾವತ್ತೂ ಕೂಡ ಮಾಡಬೇಡಿ. ಯಾಕಂದರೆ ಫಿಶ್ಗೆ ಒಂದು ಎಷ್ಟು ಒಂದು ಹೆಲ್ದಿ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಜಾಗ ಅನ್ನೋದು, ಫಿಶ್ಗೆ ಸ್ಪೇಸ್ ಅನ್ನೋದು ತುಂಬ ಮುಖ್ಯ. ನೋಡಿ ಎಷ್ಟು ಎಷ್ಟು ದೊಡ್ಡ ಸ್ಪೇಸ್ ಕೊಟ್ಟಿದೆ ನೋಡಿ. ನೀವು ಕೂಡ ಕಡಿಮೆ ಅಂದರೂ ಇಷ್ಟು ದೊಡ್ಡ ಸ್ಪೇಸನ್ನು ಕೊಟ್ಟು ಫಿಶನ್ನು ಸಾಕಿದರೆ ಬಹಳ ಒಂದು ಒಳ್ಳೆಯ ರೀತಿಯಿಂದ ಇರುತ್ತೆ ಅದು ಫಿಶ್. ನೋಡಿ ಫಿಶ್ ನಿಮಗೆ ಸ್ಪೇಸ್ ಕಾಣ್ತಾ ಉಂಟಾ ನೋಡಿ, ಎಷ್ಟು ದೊಡ್ಡ ಸ್ಪೇಸ್ ಇದೆ ನೋಡಿ ಅಲ್ವಾ. ಸೊ ಅದು ಅಲ್ಲದೆ ಫಿಶನ್ನು ನ್ಯಾಚುರಲ್ ವೇಯಲ್ಲಿ ಸಾಕಿ. ಅಂದರೆ ನ್ಯಾಚುರಲ್ ವೇ ಅಂದರೆ ಗಿಡ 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 ಎಲ್ಲ ಹಾಕಿ. ಈಗ ನೋಡಿ ಫಿಶ್ ಇರುವ ಜಾಗದಲ್ಲಿ ಎಲ್ಲೂ ಕೂಡ ಅಷ್ಟೇ, ಈಗ ನೀವು ನೋಡಿರ್ಬೋದು, ಈಗ ನದಿಯಲ್ಲಿ ಆಗಲಿ ಕೊಳದಲ್ಲಿ ಆಗಲಿ, ಸೊ ಅಲ್ಲಿ ಪ್ಲಾಸ್ಟಿಕ್ ಪ್ಲ್ಯಾಂಟ್ ಇರೋದಿಲ್ಲ ನೋಡಿ ಅಲ್ವಾ, ಆರ್ಟಿ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಇರೋದಿಲ್ಲ. ಈಗ ನಮ್ಮ ನ್ಯಾಚುರಲ್ ಇರುವಂಥ ಪ್ಲ್ಯಾಂಟೇ ಇರ್ತದೆ ನೋಡಿ. ಸೊ ಹಾಗಾಗಿ ಫಿಶ್ ಹೆಲ್ದಿಯಾಗಿ ಬದುಕತ್ತೆ. ಸೊ ಇಲ್ಲಿ ಕೂಡ ನೀವು ಫಿಶನ್ನು ಸಾಕುವಾಗ ಆದಷ್ಟು ಒಂದು ಪ್ಲ್ಯಾಂಟ್ಸ್ ಹಾಕಿ ಒಂದು ನ್ಯಾಚುರಲ್ ವೇಯಲ್ಲಿ ಸಾಕಿದರೆ ಬಹಳ ಒಂದು ಫಿಶ್ ಹೆಲ್ದಿಯಾಗಿರುತ್ತೆ, ಯಾವಾಗಲೂ ಹೆಲ್ದಿಯಾಗಿರುತ್ತೆ. ಹ್ಞೂ ಇದಕ್ಕೆ ನೋಡಿ ನಿಜವಾಗಿ ನೀವು ನಿಜವಾಗಿ ಹೇಳೋದಾದರೆ ಇದಕ್ಕೆ ನಾನು ಒಂದು ಟೈಮ್ ಫೀಡ್ ಮಾಡ್ತೇನೆ, ಒಂದು ಟೈಮ್ ಇಲ್ಲ ತಪ್ಪಿದರೆ ಎರಡು ಟೈಮ್ ಅಷ್ಟೇ ಫೀಡ್ ಮಾಡೋದು ಇದಕ್ಕೆ ನೋಡಿ. ಆದರೂ ಕೂಡ ಒಂದು ಬಹಳ ಒಂದು ಆರೋಗ್ಯವಾಗಿ ಎಷ್ಟೊಂದು ಹೆಲ್ದಿ ಆಗಿದೆ ನೋಡಿ. ಸೊ ಯಾವುದೇ ಕಾರಣಕ್ಕೂ ಫಿಶ್ಗೆ ಏನು ಒಂದು ಫಿಡ್ ಫುಡ್ ಕಡಿಮೆ ಆಯ್ತು ಅಂತೇಳಿ ಓವರ್ ಫೀಡ್ ಒಂದು ಮಾಡಲಿಕ್ಕೆ ಹೋಗಬೇಡಿ ದಯವಿಟ್ಟು. ಓವರ್ ಫೀಡ್ ಮಾಡಿದರೆ ಫಿಶ್ ಅಂತೂ ಡೆತ್ ಆಗೋದು ಖಂಡಿತ. ಒಂದು ಒಂದು ದಿವಸ ಎರಡು ದಿವಸ ಒಂದು ಇರ್ತದೆ ಫಿಶ್, ಆನಂತರ ಡೆತ್ ಆಗೋದು ಖಂಡಿತ. ಸೊ ಹಾಗಾಗಿ ಓವರ್ ಫೀಡ್ ಯಾವತ್ತೂ ಕೂಡ ಮಾಡಲಿಕ್ಕೆ ಹೋಗಬೇಡಿ. ಫುಡ್ ಕಡಿಮೆ ಆದರೂ ತೊಂದರೆ ಇಲ್ಲ. ಈ ಥರ ಈ ಥರ ಸೈಡಲ್ಲಿ ಪಾಚಿ ಇದ್ದರೆ ಉಂಟಲ್ಲ, ಅದನ್ನು ತಿಂದು ಅದರಲ್ಲಿ ಉತ್ಪತ್ತಿಯಾಗುವಂಥ ಒಂದು ಮೈಕ್ರೋ ಬ್ಯಾಕ್ಟೀರಿಯಾವನ್ನು ತಿಂದು ಸೊ ಫಿಶ್ ಒಂದು ಬಹಳ ಒಂದು ಹೆಲ್ದಿಯಾಗಿರುತ್ತೆ, ಏನೊಂದು ಸಮಸ್ಯೆ ಆಗಿರೋದಿಲ್ಲ, ಏನು ಒಂದು ಸಮಸ್ಯೆ ಆಗೋದಿಲ್ಲ. ನೋಡಿ ನೋಡಿ ಫುಲ್ಲು ಫುಲ್ ಪಾಚಿ ಕಟ್ಟಿದೆ ನೋಡಿ. ಈ ಸೂರ್ಯನ ಬೆಳಕು ಬಿದ್ದಾಗ ಫುಲ್ ಪಾಚಿ ಕ್ರಿಯೇಟ್ ಆಗುತ್ತೆ. ಸೊ ಒಳ್ಳೆ ರೀತಿಯಿಂದ ಇರುತ್ತೆ. ಆ್ಯಕ್ಚುಲಿ ಇದರ ನೀರು ಈಗ ಮಳೆಗಾಲ ಹಾಗಾಗಿ ಸ್ವಲ್ಪ ಕ್ಲೀನಾಗಿದೆ. ಸೊ ಇಲ್ಲ ಅಂದರೆ ಇದು ಕೂಡ ಗ್ರೀನ್ ವಾಟರ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಗ್ರೀನ್ ವಾಟರ್ ಕೂಡ ಫಿಶ್ಶಿಗೆ ಬಹಳ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಫಿಶ್ ಒಂದು ಡೆತ್ ಆಗುವಂಥದ್ದು ಆಗೋದಿಲ್ಲ. ಇದು ನಾನು ಫಿಶ್ ಒಂದು ಇದರಲ್ಲಿ ಫಿಶ್ ಡೆತ್ ಆಗೋದು ಬಹಳ ಕಡಿಮೆ. ನನ್ನ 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 ಫಾರ್ಮಲ್ಲಿ ಫಿಶ್ ಡೆತ್ ಆಗುವಂಥದ್ದು ಬಹಳ ಕಡಿಮೆ. ಬಹಳ ಒಂದು ಹೆಲ್ದಿಯಾಗಿರುತ್ತೆ ಯಾವಾಗಲೂ ಕೂಡ ಅಷ್ಟೇ, ಬಹಳ ಒಂದು ಹೆಲ್ದಿಯಾಗಿ ನೋಡಿ. ಈ ತ ಇದೊಂದು ಫಿಶ್ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಹೆಲ್ದಿಯಾಗಿದೆ ನೋಡಿ.
ಅಲ್ವಾ? ಎಷ್ಟೊಂದು ಚೆಂದ ಉಂಟು, ಎಷ್ಟೊಂದು ಹೆಲ್ದಿಯಾಗಿ ಉಂಟು. ನೋಡುವಾಗಲೇ ಬಹಳ ಒಂದು ಖುಷಿಯಾಗುತ್ತೆ. ಈ ಫಿಶನ್ನು ನೋಡುವಾಗಲೇ ಒಂದು ಬಹಳ ಒಂದು ಖುಷಿಯಾಗುತ್ತೆ ನೋಡಿ. ಈ ಥರ ನೀವು ಕೂಡ ಫಿಶನ್ನು ಸಾಕುವಾಗ, ಒಂದು ವೇಳೆ ನೀವು ಸಾಕೋದಾದರೆ ಫಿಶನ್ನು ಆದಷ್ಟು ಈ ನಮ್ಮ ಪ್ಲಾಸ್ಟಿಕ್ ಪ್ಲ್ಯಾಂಟನ್ನೆಲ್ಲ ಹಾಕಿ, ಅದು ಪ್ಲಾಸ್ಟಿಕ್ ಪ್ಲಾಂಟ್ ಪ್ಲ್ಯಾಂಟೆಲ್ಲ ಚೆಂದಕ್ಕೆ ಮಾತ್ರ ಅಷ್ಟೇ, ಚೆಂದ ಇರಲಿಕ್ಕೆ ಮಾತ್ರ ಅದು. ಸೊ ದಯವಿಟ್ಟು ಫಿಶ್ ಒಂದು ಹೆಲ್ದಿಯಾಗಿರಬೇಕು. ಈಗ ನೀವು ಫಿಶನ್ನು ಸಾಕೋದು ಫಿಶ್ ಒಂದು ಹೆಲ್ದಿಯಾಗಿರಲಿ ಅಂತಲ್ವಾ? ಸೊ ಆವಾಗ ಫಿಶ್ಶಿಗೆ ಒಂದು ಆದಷ್ಟು ಒಂದು ನ್ಯಾಚುರಲ್ ವೇಯಲ್ಲಿ ಸಾಕು ಸಾಕಿದರೆ ಬಹಳ ಒಂದು ಹೆಲ್ದಿಯಾಗಿರುತ್ತೆ ಫಿಶ್ ಯಾವಾಗಲೂ ಕೂಡ ಅಷ್ಟೇ. ನೋಡಿ, ಈ ಥರ ಒಂದು ಈ ಥರ ಒಂದು ಪಾಚಿ ಕ್ರಿಯೇಟ್ ಆದರೆ ಎಷ್ಟೊಂದು ಚೆಂದ ಇರುತ್ತೆ ನೋಡಿ ಫಿಶ್ ಯಾವಾಗಲೂ ಅಷ್ಟೇ. ಸೊ ನನ್ನ ಎಲ್ಲ ಟ್ಯಾಂಕಿಯಲ್ಲಿ ಕೂಡ ಇದನ್ನು ಹಾಕಿದೆ, ನಿಮಗೆ ಅದು ನೋ ತೋರಿಸಿದ್ದೆ ನಾನು ಎಲ್ಲ ಒಂದು. ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಎಲ್ಲ ಟ್ಯಾಂಕಿಯಲ್ಲಿ ಕೂಡ ನಾನು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಹಾಕಿ ಇಡ್ತೇನೆ ನೋಡಿ. ಈ ಥರ ಈ ಥರ ಪಾಚಿ ಎಲ್ಲ ಕ್ರಿಯೇಟ್ ಆಗುತ್ತೆ. ಸೊ ಫಿಶ್ಶಿಗೆ ಬಹಳ ಒಂದು ಒಳ್ಳೆಯ ರೀತಿ ಇದು. ಇದರಲ್ಲಿ ಉತ್ಪತ್ತಿಯಾಗುವಂಥ ಒಂದು ಏನೋ ಸಣ್ಣ ಸಣ್ಣ ಮೈಕ್ರೋ ಬ್ಯಾಕ್ಟೀರಿಯಾವನ್ನು ತಿನ್ನಲಿಕ್ಕೆ ಬಹಳ ಒಂದು ಫಿಶ್ಶಿಗೆ ಹೆಲ್ದಿಯಾಗಿರುತ್ತೆ, ಬಹಳ ಒಂದು ಯೂಸ್ಫುಲ್ ಆಗಿರುತ್ತೆ. ಅದು ನಮ್ಮ ಕಣ್ಣಿಗೆ ಅಂತೂ ಕಾಣೋದಿಲ್ಲ, ಆದರೆ ಫಿಶ್ಶಿಗೆ ಅದು ಗೊತ್ತಾಗುತ್ತೆ ಯಾವುದು ತಿನ್ನಬೇಕು, ಯಾವುದೆಲ್ಲ ಬ್ಯಾಕ್ಟೀರಿಯಾ ಉಂಟು, ಅದಕ್ಕೆ ಬೆನಿಫಿಷಿಯಲ್ ಬೆನಿಫಿಟ್ ಆಗುವಂಥ ಬ್ಯಾಕ್ಟೀರಿಯಾ ಅದು ನೋಡಿ. ಸೊ ಆ್ಯಕ್ಚುಲಿ ಮೋಡಾಗಿದೆ, ಈಗ ಮಳೆ ಬರುವಂಥ ಚಾನ್ಸಸ್ ಉಂಟು ಈಗ. ಅದಕ್ಕೆ ಬೇಗ ಬೇಗ ಒಂದು ವೀಡಿಯೋ ಮಾಡಿ ಹಾಕುವ ಅಂತ. ಹ್ಞೂ ನೋಡಿ, ಆ್ಯಕ್ಚುಲಿ ಅಲ್ಲೆಲ್ಲ ಸ್ವಲ್ಪ ಕಸ ಉಂಟು, ಸೊ ವರಿ ಮಾಡಬೇಡಿ, ಟೆನ್ಷನ್ ಆಗಿ ಇದು ಮಾಡಬೇಡಿ. ಸೊ ಏನಪ್ಪ ಕಸ ಉಂಟು ಅಂತ ಹೇಳಬೇಡಿ, ಕಸ ಉಂಟು, ಅದು ತೆಗಿಲಿಕ್ಕೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಸ್ವಲ್ಪ ಕಸ ಉಂಟು ಅಲ್ಲಿ ಅಲ್ಲಿ ನೋಡಿ ಅಲ್ವಾ. ಸೊ ನೀವು ಕೂಡ ಫ್ರೆಂಡ್ಸ್ ಎಲ್ಲರೂ ಕೂಡ ಫಿಶನ್ನು ಸಾಕುವಾಗ, ಈಗ ಫಿಶನ್ನು ಸಾಕಬೇಕಂತ ಹೇಳಿ ತುಂಬ ತುಂಬ ಜನರಿಗೆ ಆಸೆ ಇರುತ್ತೆ, ಬಟ್ ಅದನ್ನು ಫಿಶನ್ನು ಹೇಗೆ ರೀತಿ ಯಾವ ರೀತಿ ಸಾಕಬೇಕು ಅಂತ ಹೇಳಿ ಒಂದು ಗೊತ್ತಿರೋದಿಲ್ಲ. ಸೊ ನೀವು ಕೂಡ ಫಿಶನ್ನು ಒಂದು ಆದಷ್ಟು ಒಂದು ಒಳ್ಳೆಯ ರೀತಿಯಿಂದ ಸಾಕಿ, ಯಾವಾಗಲೂ ಕೂಡ ಅಷ್ಟೇ. ಫಿಶನ್ನು ಸಾಕುವಾಗ ಎಲ್ಲ ಎಲ್ಲ ಮುಖ್ಯವಾಗಿ ಉಂಟಲ್ಲ, ಫಿಶನ್ನು ಸಾಕುವಾಗ ನಮಗೆ ಕಂಪೇರ್ ಮಾಡಿ, ನಮಗೆ ನೋಡಿ, ನಮಗೆ ಸ್ಪೇಸ್ ಕಡಿಮೆ ಇದ್ದರೆ ನಮಗೆ ಏನಾಗತ್ತೆ, ಸರಿಯಾದ ಫೀಡ್ ಸಿಗದಿದ್ದರೆ ನಮಗೇನಾಗತ್ತೆ, ಅದರ ಸರಿಯಾದ ಈ ಎನ್ವಿರಾನ್ಮೆಂಟ್ ಸಿಗದಿದ್ದರೆ ನಮಗೇನಾಗತ್ತೆ, ಸೊ ಅದನ್ನೆಲ್ಲ ಯೋಚನೆ ಮಾಡಿ, ನಮಗೆ ಎಷ್ಟು ಒಂದು ಕಷ್ಟ ಆಗತ್ತಾ. ಸೊ ಅದೇ ರೀತಿ ಫಿಶ್ಶಿಗೂ ಕೂಡ, ಓಕೆನಾ. ಫಿಶ್ ಒಂದು ಫಿಶ್ಶಿಗೆ ಸ್ಪೇಸ್ ನೀವು ಜಾಸ್ತಿ ಕೊಟ್ಟರೆ, ಈಗ ನಮಗೆ ಸ್ಪೇಸ್ ಜಾಸ್ತಿ ಇದ್ದರೆ ನಮಗೆ ಎಷ್ಟು ಹ್ಯಾಪಿಯಾಗಿರುತ್ತಾ, ಸೊ ಹಾಗೆಯೇ ಫಿಶ್ಶಿಗೂ ಕೂಡ ಹ್ಯಾಪಿಯಾಗಿರುತ್ತೆ. ಯಾವಾಗಲೂ ಒಂದು ಫಿಶ್ ಹ್ಯಾಪಿಯಾಗಿರುತ್ತೆ. ನಮಗೆ ಫುಡ್ ಕಡಿಮೆ ಆದಾಗ ನಮಗೇನಾಗುತ್ತೆ, ಸೊ ಅದೇ ರೀತಿ ಫಿಶ್ಶಿಗೂ ಆಗುತ್ತೆ, ಸರಿಯಾ. ಫಿಶನ್ನು ಒಂದು ಸಾಕುವಾಗ ಯಾವಾಗಲೂ ಕೂಡ ಅಷ್ಟೇ, ಬಹಳ ಒಂದು ಇದಾಗಿ ಸಾಕಿದರೆ, ಒಂದು ಬಹಳ ಒಂದು ಅದರ ಸಂತೋಷದ ರೀತಿಯಲ್ಲಿ ಸಾಕಿದರೆ ಒಂದು ಬಹಳ ಒಳ್ಳೆಯದಿರುತ್ತೆ ನೋಡಿ ಅಲ್ವಾ.
ಸೊ ಇಂಥದ್ದೇ ಬಹಳ ಒಂದು ಫಿಶ್ಶಿನ ವೀಡಿಯೋಸು ನಮ್ಮ ಚಾನಲಲ್ಲಿ ಉಂಟು. ಸೊ ಒಂದು ವೇಳೆ ನೀವು ನೋಡಿಲ್ಲ ಅಂದರೆ ಅದನ್ನು ಕೂಡ ನೋಡ್ಬೋದು. ನಿಮಗೆ ಯಾವುದಾದ್ರೂ ಒಂದು ಫಿಶ್ ಯಾವತ್ತಾದರೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ, ಸರಿಯಾ? ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಸೂಪರಾಗಿರುವಂಥ ವೀಡಿಯೋ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ಕೂಡ ಒಂದು ನಮಸ್ತೆ ಫ್ರೆಂಡ್ಸ್.